ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? Its me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ಬ್ಲಾಗ್ ಏನಂದರೆ ನಾವು ಮಂತ್ರಾಲಯ ಮತ್ತು ಪಂಚಮುಖಿ ಹೋಗಿದ್ವಿ ಅಂತ ಹೇಳಿದ್ನಲ್ವ, ಮತ್ತು ಇದು ರಿಟರ್ನು ಅಂದರೆ ನಾವು ಮನೆಗೆ ಬರ್ತೀವಲ್ಲ ಆ ಬ್ಲಾಗಿತ್ತು, ರಿಟರ್ನ್ ಬ್ಲಾಗಿತ್ತು, ಜರ್ನಿ ರಿಟರ್ನ್ ಬ್ಲಾಗು. ಏನಂದರೆ ನಮಗೆ ರಿಟರ್ನ್ ತುಂಬ ಚೆನ್ನಾಗಿತ್ತು. ನಾವು ಕರೆಕ್ಟಾಗಿ 2 ಓ ಕ್ಲಾಕ್ಗೆ ನಾವು ಬಿಟ್ಟಿದ್ದು, 2, 2:30 ಆ ಟೈಮ್ಗೆ ಬಿಟ್ಟಿದ್ದು. ನಾವು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ ನಮಗೆ 9:45 ಆಗಿತ್ತು ಫ್ರೆಂಡ್ಸ್. ಯಾಕೆ ಅಂದರೆ ನೈಟ್ ಅಲ್ವಾ ಜರ್ನಿ ಮಾಡ್ತಾ ಇದ್ದಿದ್ದು. ನಮಗೆ ನೈಟ್ ಅಂದರೆ ಆಪೋಸಿಟ್ಟು ಗಾಡಿ ಎಲ್ಲ ಬರುತ್ತಲ್ಲ, ಆಪೋಸಿಟ್ ಬಂದರೆ ನಮಗೆ ಆ ಫೋಕಸ್ಗೆ ಲೈಟ್ಗೆ ನಮಗೆ ಕಾಣಿಸೋದಿಲ್ಲ ಓಡಿಸೋದಕ್ಕೆ. ಮತ್ತು ಇನ್ನೊಂದೇನೆಂದರೆ ನಾವು ಹಾಕಿರ್ತೀವಲ್ಲ ಲೈಟ್ಸು, ಅದು ಅವ್ರಿಗೆ ಕಾಣಿಸೋದಿಲ್ಲ. ಸೊ ಹಾಗಾಗಿ ನಾವೇನಂದರೆ ಸ್ವಲ್ಪ ನಿಧಾನಕ್ಕೆ ಬಂದ್ವಿ. ನಾವೊಂದು ಟಿಫನ್ ತಿಂದಿದ್ದೆ 12 ಓ ಕ್ಲಾಕ್ ಆ ಟೈಮ್ ಆಗಿತ್ತಲ್ವ, ಅದಕ್ಕೆ ನಾವೇನು ಮತ್ತೆ ಮಧ್ಯಾಹ್ನ ಲಂಚ್ ಮಾಡೋಕ್ಕೆ ಎಲ್ಲೂ ನಿಲ್ಲಿಸಿಲ್ಲ. ಯಾಕೆಂದರೆ ಬೇಗ ಹೈವೇಗೆ ಟಚ್ ಆಗಬೇಕು ಅಂದ್ಕೊಂಡ್ವಿ ನಾವು. ಯಾಕೆ ಅಂದರೆ ಇದು ಒನ್ ವೇಯಲ್ಲಿ ಹೋಗ್ತೀವಲ್ಲ ನಾವು, ಅಂದರೆ ಒಂದೇ ರೋಡಲ್ಲೇ ಹೋಗೋದು ಬರೋದು ಎಲ್ಲ ಆಗುತ್ತೆ. ಅಂದರೆ ಅದರಲ್ಲಿ ರೋಡ್ ಬೇರೆ ಸ್ವಲ್ಪ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಬೇಗ ಹೈವೇ ಟಚ್ ಆಗಿಬಿಟ್ರು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಹಾಗಾಗಿ ನಾವು ಅಂದರೆ ನಮಗೂ ಏನೂ ಹಶ್ವಾಗಿರಲಿಲ್ಲ, ಎಲ್ಲಾದರೂ ತಿನ್ನಬೇಕು ಅಂತ ನಮಗೇನು ಹಶ್ವಾಗಿಲ್ಲ. ಹಾಗಾಗಿ ನಾವೆಲ್ಲೂ ಏನೂ ಸ್ಟಾಪ್ ಮಾಡಿಲ್ಲ. ಒಂದು ಮಧ್ಯದಲ್ಲಿ ಮಾತ್ರ 4, 4:30ನೋ ಆ ಟೈಮ್ಗೆ ಒಂದು ಜಾಗದಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ಕಾಫಿ, ಟೀ ಮತ್ತು ಸ್ನ್ಯಾಕ್ಸ್ಗೆ ಬೋಂಡ ಮತ್ತು ಇನ್ನು ಅದೇ ಬಿಸ್ಕೆಟ್ಸ್ ಅಂತೆ ಈ ಥರ ಎಲ್ಲ ಇಕ್ಕಿದ್ರು ರೋಡ್ ಸೈಡು. ನಾವು ಅಲ್ಲಿ ನಿಲ್ಲಿಸ್ಬಿಟ್ಟು ನಾನು ಕಾಫಿ ತಗೊಂಡೆ, ನಮ್ಮ ಹಸ್ಬೆಂಡು ಟೀ ತಗೊಂಡ್ರು, ನಮ್ಮಮ್ಮನೂ ನಾನು ಕಾಫಿನೇ ಇಬ್ಬರು ತಗೊಂಡಿದ್ದು. ನಮ್ಮ ಮಗ ಅವನು ಹಾಲು, ಕಾಫಿ, ಟೀ ಏನೂ ಕುಡಿಯೋದಿಲ್ಲ. ಸೊ ಹಾಗಾಗಿ ಮತ್ತು ಅದ್ರ ಜೊತೆಗೆ ಬೋಂಡ ತಗೊಂಡ್ವಿ. ಬೋಂಡ ಅಂತೂ ತುಂಬ ಚೆನ್ನಾಗಿತ್ತು, ಕಾಫಿ ಅಂತೂ ಇನ್ನೂ ಸೂಪರಾಗಿತ್ತು, ನನಗಿಷ್ಟ ಆಯಿತು. ಕಾಫಿ ಮಾತ್ರ ಸಖತ್ತಾಗಿತ್ತು. ನಮ್ಮ ಹಸ್ಬೆಂಡ್ ಅಂದರು, ಎಷ್ಟು ಚೆನ್ನಾಗಿದೆ ಅಲ್ವಾ ಕಾಫಿ ಟೀ ಅಂದರು. ನಿನಗೆ ಟೀ ಚೆನ್ನಾಗಿದ್ದರೆ ನಮಗೆ ಕಾಫಿ ಚೆನ್ನಾಗಿದೆ ಅಂತಂದ್ವಿ ನಾವು. ಮತ್ತು ನಾವು ಬಿಸ್ಕೆಟ್ ತಗೊಂಡಿದ್ವಿ, ಗುಡ್ಡೆ ಬಿಸ್ಕೆಟು ಮಂತ್ರಾಲಯದಲ್ಲಿ. ಆ ಬಿಸ್ಕೆಟು ಹಾಗೆ ಇಟ್ಕೊಂಡಿದ್ದೆ ನಾನು ನನ್ನ ಬ್ಯಾಗಲ್ಲಿ. ಅಲ್ಲಿ ಅಂಗಡಿ ಹತ್ರ ಚಿಕ್ಕ ಚಿಕ್ಕ ಪಪ್ಪಿ ಇತ್ತು, ಚಿಕ್ಕ ಪಪ್ಪಿ ಇತ್ತು. ಪಾಪ ಅದನ್ನು ನೋಡ್ತಾಯಿದ್ರೆ ನನಗೆ ಅಯ್ಯೋ ಅನಿಸ್ಬಿಡ್ತು. ಯಾಕೆ ಅಂದರೆ ಆ ಪಪ್ಪಿಗೆ ಊಟ ತಿಂದು ಅದೆಷ್ಟು ದಿನ ಆಯಿತೋ ಗೊತ್ತಿಲ್ಲ.
ಬೋನೆಲ್ಲ ಕಾಣಿಸ್ತಾ ಇತ್ತು ಒಳಗಡೆಯಿಂದ. ನನಗೆ ಅಯ್ಯೋ ಪಾಪ, ಎಷ್ಟು ಚಿಕ್ಕ ಪಪ್ಪಿಗೆ ಎಷ್ಟು ಊಟ ಸಿಕ್ಕಿಲ್ಲ, ಏನೂ ಇಲ್ಲ, ಹೆಂಗೆ ಆಗ್ಬಿಟ್ಟಿದ್ಯಪ್ಪ ಅಂದ್ಕೊಂಡು ಹೋಗ್ಬಿಟ್ಟು ಕಾರಲ್ಲಿ ನಾನು ಬ್ಯಾಗಲ್ಲಿ ಬಿಸ್ಕೆಟ್ ಹಾಕ್ಕೊಂಡಿದ್ದೆ. ಆ ಬಿಸ್ಕೆಟ್ ಎತ್ಕೊಂಡು ಹೋಗ್ಬಿಟ್ಟು ಪಪ್ಪಿಗೆ ಕೊಟ್ಟೆ. ಅದು ಫಸ್ಟ್ ನೋಡಿದೆ, ಎಲ್ಲೋ ಸಿಕ್ಕಲಿಲ್ಲ. ಮತ್ತೆ ಹುಡ್ಕಾಡಿದೆ, ಕಾಫಿನೂ ಬೋಂಡ ಎಲ್ಲ ತಿಂದುಬಿಟ್ಟು ಹುಡ್ಕಾಡಿದೆ. ಆವಾಗ ಹೋಗ್ಬಿಟ್ಟು ನೋಡಿಬಿಟ್ಟು ಪಪ್ಪಿಗೆ ಒಂದು ಪೇಪರ್ ತಗೊಂಡು ಪೇಪರ್ ಮೇಲೆ ಬಿಸ್ಕೆಟ್ ಎಲ್ಲ ಹಾಕಿದೆ. ಮತ್ತು ನನ್ನ ಹತ್ರ ಬೋಂಡ ಇತ್ತು, ಬೋಂಡನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಬೋಂಡನೂ ಹಾಕಿದೆ, ತಿನ್ನಲಿ ಪಾಪ ಅಂದ್ಬಿಟ್ಟು. ಮತ್ತು ನಾನು ಹಂಗೆ ನನಗೆಲ್ಲಾದರೂ ಡಾಗ್ಸು ಪಪ್ಪೀಸು ಈ ಥರ ಕಾಣಿಸಿದ್ರೆ ಸಾಕು, ನನ್ನ ದೃಷ್ಟಿ ಎಲ್ಲ ಅವು ಮೇಲೇ ಹೋಗುತ್ತೆ. ಯಾಕೆ ಅಂದರೆ ನನಗೆ ಅಷ್ಟಿಷ್ಟ, ಪ್ರಾಣಿಗಳಂದರೆ ನನಗೆ ಅಷ್ಟಿಷ್ಟ. ನಾನು ಪ್ರಾಣಿಗಳ ಬಗ್ಗೆನೇ ಮಾತಾಡ್ಕೊಂಡು ಬರ್ತಾಯಿರ್ತೀನಿ. ಡಾಗ್ಸ್ ಎಕ್ಸ್ಪೆಷಲಿ ನಾನು ಡಾಗ್ಸ್ ಬಗ್ಗೆನೇ ಜಾಸ್ತಿ ಮಾತಾಡೋದು. ನಮ್ಮ ಹಸ್ಬೆಂಡ್ ಏನಂತಾರೆ ಗೊತ್ತಾ, ಯಪ್ಪ ನಿನಗೆ ಡಾಗ್ಸ್ ಬಿಟ್ಟರೆ ಬೇರೆ ಟಾಪಿಕ್ಕೇ ಬರೋದಿಲ್ವಾ ಅಂತಾರೆ. ನೋಡು ನೋಡು ನಿನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೆಯಾ ಅಂತಾರೆ. ನಾನಂದೆ, ಹ್ಞೂ ನನ್ನ ಫ್ರೆಂಡಪ್ಪ, ನನ್ನ ಫ್ರೆಂಡ್ಸ್ ನಾನು ಅಷ್ಟಿಷ್ಟಾಗಿ ನೋಡ್ಕೊತೀನಿ, ಅದಕ್ಕೆ ಅವೆಲ್ಲ ನನ್ನ ಫ್ರೆಂಡ್ಸೇ ಅಂದ್ಬಿಟ್ಟು ನಾನು ಆ ಥರ ಅಂದೆ. ನಾನು ಒಟ್ನಲ್ಲಿ ಹೇಳ್ಬೇಕಂದ್ರೆ ನನಗೆ ಡಾಗ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲನ ಅಕಸ್ಮಾತು ನಿಲ್ಲಿಸಿರ್ತೀವ ಕಾರೇನಾದರೂ, ಇಲ್ಲ ನಾವು ಮನೆ ತಿರುಪ್ತಿಗೆ ಹೋಗಿದ್ವಲ್ಲ, ತಿರುಪ್ತಿಗೆ ಹೋದಾಗೂ ಅಷ್ಟೇ ಪೆಟ್ರೋಲ್ ಹಾಕ್ಸೋಣ ಅಂತಂದ್ಬಿಟ್ಟು ಪೆಟ್ರೋಲ್ ಬಂಕಿಗೆ ಹೋದ್ವಾ, ಅಲ್ಲಿ ಡಾಗಿತ್ತು. ನನ್ನ ಹತ್ರ ಕುಕ್ಕೀಸು ಬಿಸ್ಕೆಟ್ ಇತ್ತು, ಎತ್ಕೊಂಡು ಹೋಗ್ಬಿಟ್ಟು ಕೊಟ್ಟೆ. ಅದೇ ಅವರು ಪೆಟ್ರೋಲ್ ಹಾಕ್ತಾರಲ್ಲ, ಅವರು ಅಲ್ಲಿರ್ತಾರಲ್ಲ, ಅವ್ರ ಕೈಗೆ ಕೊಟ್ಟೆ ಆ ಡಾಗಿಗೆ ಬಿಸ್ಕೆಟ್ ಹಾಕಿ ಅಂತ. ಅವರು ನಗ್ತಾಯಿದ್ರು. ನಮ್ಮ ಲಲಿತಕ್ಕೆ ಹೇಳಿದ್ನಲ್ಲ, ಅವರು ನಗ್ತಾಯಿದ್ರು. ನಮ್ಮ ಹಸ್ಬೆಂಡ್ಗೆ ಗೊತ್ತಿಲ್ಲ, ಅವ್ರು ಮುಂದೆ ನೋಡ್ಕೊಂಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊತಾಯಿದ್ರು. ಹಾಗೆ ಮತ್ತು ಮನೆಗೆ ಬಂದ್ವಾ, ಮನೆಗೆ ಬರೋಷ್ಟೊತ್ತಿಗೆ ಒಂದು 7-8 ನಾಯಿ ಅಲ್ಲಿ ಮಲಗಿತ್ತು ರೋಡಲ್ಲಿ. ನಾವು 3 ಡೇಸ್ ಇರಲಿಲ್ಲಲ್ಲ, ಅವಕ್ಕೆಷ್ಟು ಖುಷಿ ಆಯಿತೋ ಏನೋ ಗೊತ್ತಿಲ್ಲ, ಅವು ಹಂಗೆ ಬಂತು, ಬಂದು ಓಡಿ ಬಂದುಬಿಡ್ತು. ನಮ್ಮ ಹಸ್ಬೆಂಡ್ ನೋಡಿಬಿಟ್ಟು, ನೋಡಿ ಅಮ್ಮ ಎಷ್ಟು ಬಂದುಬಿಡ್ತು ನಾಯಿಗಳು, ಹೋಗಿ ನಿನ್ನ ಹತ್ರ ಏನನ್ನ ಇದ್ದರೆ ತಿಂಡಿ ಹಾಕು ಅಂದರು. ಮನೇಲಿ ಏನೂ ತಿಂಡಿ ಇರಲಿಲ್ಲ, ನಾವು ತಿನ್ನಬೇಕು ಅಂತ ಬಿಸ್ಕೆಟ್ ತಗೊಂಡಿದ್ವಿ. ಆ ಬಿಸ್ಕೆಟ್ ಎತ್ಕೊಂಡ್ಬಂದುಬಿಟ್ಟು ಹಾಕಿದೆ ಎಲ್ಲದಕ್ಕೂ ಒಂದೊಂದು ಕೊಟ್ಟೆ, ಬಿಸ್ಕೆಟ್ ತಿನ್ನಿರಿ ಅಂದ್ಬಿಟ್ಟು. ಅವಕ್ಕಷ್ಟೇ ಖುಷಿ ಆಗೋಯ್ತು. ಆ ಖುಷಿನ ಅವು ಸಂತೋಷ ಪಡೋದು ನೋಡಿಬಿಟ್ಟು ನನಗಿನ್ನೂ ಸಂತೋಷ ಆಗೋಯ್ತು. ಅಷ್ಟಿಷ್ಟ ನನಗೆ ಡಾಗ್ಸ್ ಅಂದರೆ. ನಮ್ಮ ಮನೆ ಹತ್ರ ಈಗಲೂ 12 ಡಾಗ್ಸ್ ಇದ್ದಾವೆ, ಚಿಕ್ಕ ಚಿಕ್ಕ ಪಪ್ಪೀಸು 6 ಪಪ್ಪೀಸ್ ಇದೆ. ಅಷ್ಟನ್ನು ನಾನು ನೋಡ್ಕೊತೀನಿ, ನನಗೆ ಅಷ್ಟಿಷ್ಟ ಅವಂದರೆ. ನಾನು ಹೋದರೆ ಸಾಕು, ನನ್ನ ಹಿಂದೆ ಬಂದುಬಿಡ್ತವೆ.
ಒಟ್ಟಿನಲ್ಲಿ ನನಗೆ ಇಷ್ಟ ಡಾಗ್ಸ್ ಅಂದರೆ, ಓಕೆನಾ? ಏನಪ್ಪ ಜರ್ನಿ ಬ್ಲಾಗ್ ಅಂದ್ಬಿಟ್ಟು ಡಾಗ್ಸ್ ಬಗ್ಗೆ ಹೇಳ್ತಿದ್ದಾರೆ ಅನ್ಕೋಬೇಡ್ರಿ. ಅಲ್ಲಿ ಡಾಗ್ ಪಪ್ಪೀಸ್ ಮ್ಯಾಟ್ರ್ ಬಂತಲ್ವ, ಹಾಗಾಗಿ ಇಷ್ಟೊಂದು ನಾನು ಹೇಳಿದ್ದು, ಓಕೆನಾ? ಏನು ಅನ್ಕೋಬೇಡ್ರಿ. ಏನಪ್ಪ ಏನು ಅವರು ಟಾಪಿಕ್ ಒಂದಿದೆ, ಇದು ಬೇರೆ ಮಾತಾಡ್ತಿದ್ದಾರೆ ಅಂತ ಅನ್ಕೋಬೇಡ್ರಿ, ಆಯಿತಾ? ಹಾಗೆ ಏನಾದರೂ ಒಂದು ಟಾಪಿಕ್ ಬಂದರೆ ಅದ್ರ ಬಗ್ಗೆನೇ ಮಾತಾಡಬೇಕು ಅನಿಸುತ್ತಲ್ವ, ನಾನು ಅಷ್ಟೇ. ನೋಡಿರಿ, ನಾವಿವಾಗ ಹೈವೇಗೆ ರೀಚ್ ಆಗಿಬಿಟ್ವಿ. ಹೈವೇಗೆ ರೀಚ್ ಆಗಿಬಿಟ್ಟು ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಏನಾದರೂ ಹೋಟೆಲ್ ಸಿಗುತ್ತಾ ಏನು ತಿನ್ನಬೇಕು ಅಂತ. ಯಾಕಂದರೆ ನಾವು 12 ಓ ಕ್ಲಾಕಲ್ಲೆಲ್ಲ ತಿಂದಿದ್ದು, ಮತ್ತು ಕಾಫಿ ಟೀ ಕುಡ್ದಿದ್ದೆಲ್ಲನೂ 4, 4:30 ಆ ಥರ ಆಗಿತ್ತಲ್ವ. ಸೊ ಹಾಗಾಗಿ ಏನಾದರೂ ಸಿಗುತ್ತಾ ತಿನ್ನೋಣ ಅಂತ ನೋಡ್ತಾ ಇದ್ವಿ. ಮತ್ತು ಕತ್ತಲು ಆಗೋಕ್ಕೆ ಬಂದಿತ್ತು. ಸರಿ ಬಿಡ್ರಿ, ನಡೀರಿ ನೋಡೋಣ, ಮುಂದೆ ನೋಡಿಕೊಂಡು ಎಲ್ಲಾದರೂ ಚೆನ್ನಾಗಿರೋ ಹೋಟ್ಲ ಎಲ್ಲಾನ ಸಿಕ್ಕಿದ್ರೆ ತಿನ್ನೋಣ ಅಂದ್ಕೊಂಡ್ವಿ. ನಮ್ಮ ಬಟ್ ಎಲ್ಲೂ ಆ ಥರ ಹೋಟ್ಲ್ ಸಿಕ್ಕಿಲ್ಲ. ಇನ್ನೇನು ಮಾಡೋದು, ರಿಟರ್ನ್ ಬರ್ತಾಯಿದ್ವಲ್ಲ ನಮ್ಮ ಕಡೆ. ಆಂಧ್ರ ಬಿಟ್ಟು ಕರ್ನಾಟಕಕ್ಕೆ ನಾವು ರೀಚ್ ಆಗಿದ್ವಿ. ಆವಾಗ ಎಷ್ಟಾಗಿತ್ತಂದರೆ ಟೈಮು 8 ಗಂಟೆ 8:30, 8:30 ಆ ಟೈಮ್ ಆಗಿತ್ತು ನಾವು ನಮ್ಮ ಕರ್ನಾಟಕಕ್ಕೆ ರೀಚ್ ಆಗೋ ಅಷ್ಟರಲ್ಲಿ. ಅಲ್ಲಿ ಬಾಗೇಪಲ್ಲಿ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದುಬಿಟ್ಟು ದೊಡ್ಡದು ಹೋಟೆಲ್ಲು, ತುಂಬ ಚೆನ್ನಾಗಿತ್ತು. ಆ ಕ್ಲೀನಿಂಗು ಅಷ್ಟೇ ತುಂಬ ಚೆನ್ನಾಗಿತ್ತು, ಫುಡ್ಡು ಅಷ್ಟೇ. ನಾವು South Indian meal, North Indian meal ಇತ್ತು. ನಾವು ಸೌತ್ ಹೇಳಿದ್ವಿ, ಸೌತು ಮೀಲ್ ಸಿಕ್ಕಿಲ್ಲ, ಖಾಲಿ ಆಗಿತ್ತಂತೆ. ಇನ್ನು ಫ್ರೈಡ್ ರೈಸ್ ಇರುತ್ತಲ್ಲ, ನಮಗೆ ಫ್ರೈಡ್ ರೈಸ್ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೇನಂದರೆ ಪನ್ನೀರ್ ಫ್ರೈಡ್ ರೈಸ್ ಇಷ್ಟ, ಬಟ್ ನಮ್ಮ ಜೊತೆ ಬಂದಿರ್ತಾರಲ್ಲ ಅವ್ರಿಗೆ ಇಷ್ಟ ಆಗೋದಿಲ್ಲಲ್ಲ. ಅವ್ರು ಇದ್ಕೊಂಡು ಕೇಳಿದ್ವಿ ಏನಿದೆ ಅಂದರೆ ನಾರ್ತ್ ಮೀಲ್ ಇದೆ, ಸೌತ್ ಮೀಲ್ ಇಲ್ಲ ಅಂದರು. ಓಕೆ, ನಮಗೆ ನಾರ್ತ್ ಮೀಲೇ ಕೊಡಿ ಅಂದ್ವಿ. ನಾರ್ತ್ ಮೀಲ್ ಕೊಟ್ಟರು. ರೋಟಿ, ಪನ್ನೀರ್ ಕರಿ, ಮತ್ತು ಸ್ವಲ್ಪ ಪಲಾವು, ಮತ್ತು ಮೊಸರನ್ನ, ಒಂದು ಗುಲಾಬ್ ಜಾಮೂನ್ ಕೊಟ್ಟರು. ಇಷ್ಟರಲ್ಲಿ ನನಗೆ ಇಷ್ಟ ಆಗಿದ್ದಂದರೆ ಮೊಸರನ್ನ, ಪನ್ನೀರ್ ಕರಿ. ಪನ್ನೀರ್ ಮಾತ್ರ ತುಂಬ ಚೆನ್ನಾಗಿತ್ತು. ಪನ್ನೀರು ಯಾವುದು ಫ್ರೆಶ್ ಆಗಿತ್ತು. ನಾವು ಮಂತ್ರಾಲಯದಲ್ಲಿ ತಿಂದ್ವಲ್ಲ, ಪನ್ನೀರ್ ಕರಿ ತಗೊಂಡಿದ್ವಿ. ರೋಟಿನೂ ಪನ್ನೀರ್ ಕರಿ, ಪನ್ನೀರ್ ಒಂಥರ ಚೆನ್ನಾಗಿರಲಿಲ್ಲ. ಅದು ಸ್ಟಾಕ್ ಇಟ್ಟಿದ್ರೋ ಏನೋ ಗೊತ್ತಿಲ್ಲ ನಮಗೂ. ತಿಂತಾಯಿದ್ರೆ ಹುಳಿ ಹುಳಿ ಥರ ಇತ್ತು, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಬಟ್ ನಮಗೆ ಬಾಗೇಪಲ್ಲಿಯಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದು ಬಾಗೇಪಲ್ಲಿಯಲ್ಲಿ ಊಟ ತಿಂದಿದ್ದು. ನಮ್ಮ ಹಸ್ಬೆಂಡ್ ಹೋಗಿದ್ರಂತೆ ತಿನ್ನೋಕ್ಕೆ, ಬಟ್ ನಾನು ಹೋಗಿಲ್ಲ. ಅವರು ಓಡಾಡೋರಲ್ಲ, ಅವ್ರು ತಿಂತಾರೆ, ನಾವು ಓಡಾಡೋದಿಲ್ಲಲ್ಲ, ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಬನ್ನಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡೋದ್ರು. ಹೋದ್ವಿ, ತಿಂದ್ವಿ, ಬಂದ್ವಿ. ಒಟ್ಟಿನಲ್ಲಿ ಫುಡ್ಡು ನಮ್ಮ ಸೈಡ್ ಫುಡ್ಡು ನಾವು ಅಷ್ಟು ಮಿಸ್ ಮಾಡಿಕೊಂಡ್ವಿ.
ಮತ್ತು ಬಾಗೇಪಲ್ಲಿಯಲ್ಲಿ ತಿಂದ್ವಲ್ಲ, ಚೆನ್ನಾಗಿತ್ತು. ಸ್ಯಾಟಿಸ್ಫೈ ಆಯಿತು ನಮಗೆ ಫುಡ್ಡು. ಎಷ್ಟು ಒಂದು 500 ರುಪೀಸ್ ಏನೋ ಆಯಿತು. ನನ್ನ ಮಗ ಅವನು ಚಾಟ್ಸು ತಗೊಂಡ, ಪಾನಿಪುರಿ ಅದೆಲ್ಲ ತಗೊಂಡ. ನಮಗೆ ನಾರ್ತ್ ಮೀಲ್ ತಗೊಂಡ್ವಲ್ಲ, ತಿಂದುಬಿಟ್ಟು ನೆಕ್ಸ್ಟು ಪೆರೇಸಂದ್ರ ಬಂದು ನಮ್ಮ ಅಮ್ಮನ ಬಿಟ್ಟು, ಅಪ್ಪ ಬಂದಿದ್ದರು, ಅಮ್ಮನ ಕರ್ಕೊಂಡು ಹೋದರು. ನಾವು 9:45ಕ್ಕೆ ಮನೆಗೆ ಬಂದ್ವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಆಚೆ.
ಹಾಯ್ ಹಾಯ್. ಮಂತ್ರಾಲಯಕ್ಕೆ ಹೋಗಿದ್ವು ನಾವು. ಬರ್ತಾ ಇದೀವಿ. ನೆನ್ನೆ ಹೋಗಿದ್ವು, ಇವಾಗ ಬರ್ತಾ ಇದೀವಿ.
ಎಲ್ಲಿಂದ?
ಮಂತ್ರಾಲಯದಿಂದ.
ನೀವು?
ನಾವು ದೂರದಿಂದ ಬರ್ತಾ ಇರೋ.
ನಾಲ್ಕು ಜನನು ಹೋಗಿದ್ವು ಕಾರಲ್ಲಿ.
ಕಾರಲ್ಲೆಲ್ಲ ಹೋಗಿರೋದು.
ಊಟ ತಿಂದ್ರ ಇಲ್ಲ?
ಕಾರಲ್ಲೆಲ್ಲ ಹೋಗಿರೋದು, ನಾನು ಹಿಂದೆ ಕುತ್ಕೊಂಡು ಹೋಗಿರೋದು.
ಊಟ ತಿನ್ಕೊಂಡು ಚೆನ್ನಾಗಿ ಜಾಲಿಯಾಗಿ ಹೋಗ್ಬಿಟ್ಟು ಬರ್ತಾ ಇದ್ವಿ.
ಅಲ್ಲಿ ಊಟ ಚೆನ್ನಾಗಿಲ್ಲ.
ಚೆನ್ನಾಗಿ ಎಂಜಾಯ್ ಮಾಡಿದ್ವಲ್ಲ?
ಹಾ, ಮಾಡ್ಕೊಂಡು ಬರ್ತಾ ಇದ್ವಿ.
ನಾನು ಅಷ್ಟೇ.
ಲೇಟ್ ಆಗ್ಬೇಕು ಹೋಗಕ್ಕ.
ನಾನು ಚೆನ್ನಾಗಿ ಎಂಜಾಯ್ ಮಾಡಿದೆ.
ಹ್ಮ್, ನಾವು ಅಷ್ಟೇ.
2 ಡೇಸ್ ಎಲ್ಲ ಚೆನ್ನಾಗಿತ್ತು.
ಹ್ಮ್.
ಇನ್ನ 2 ಡೇಸ್ ಹೋಗ್ಬೇಕು.
ಬೇರೆ ಕಡೆ ಹೋಗೋಣ ಇನ್ನೊಂದ್ಸಲಿ.
ಮೈಸೂರ್ಗೆ ಹೋಗೋಣ ತೂಕ.
ಹೋಗೋಣ.
ಪ್ರಾಣಿಗಳು ತೋರಿಸ್ತೀನಿ ನಿಮ್ಗೆ ಅವಾಗ.
ಆಯ್ತು. ನೋಡು, ಬಿಸಿಲಿಗಂತ ಹೆಂಗ್ ಹಾಕೊಂಡಿದ್ದಾರೆ ಅವರು, ಬೆಡ್ಶೀಟ್ ಹಾಕೊಂಡಿದ್ದಾರೆ.
ರಜೆಗಳು This is the talent.
Perfect.
Date ಅದು.
ಕತ್ಲಾಗೋಗ್ತಾ ಬಂತು ಫ್ರೆಂಡ್ಸ್, ಅಷ್ಟೇ.
ಡೇಟ್ అయిపోయినాను.
ಇನ್ನ ನಾವು ಇನ್ನ ವಿಡಿಯೋ ತೆಗಿಯಕ್ಕಾಗೋದಿಲ್ಲ, ಅದಕ್ಕೆ ಇವಾಗ ವಿಡಿಯೋ ತೆಗಿತಾ ಇರೋದು ಫ್ರೆಂಡ್ಸ್ ನಾವು.
ನೋಡಿ ಫ್ರೆಂಡ್ಸ್, ಖುಷಿಗೂ ಪ್ರಿಯಾಂಕ ಮಮ್ಮಿ.
ಅಯ್ಯಯ್ಯಪ್ಪ.
ಹೇಳಿದ್ರ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಕಾಸ್ಟ್ ಎಷ್ಟು ಗೊತ್ತಾ ಫ್ರೆಂಡ್ಸ್? ಇದು ಕಾಸ್ಟು 1000 ರುಪೀಸ್ ಫ್ರೆಂಡ್ಸ್, ಇದು ಕಾಸ್ಟು.
ಯಾರಪ್ಪ ಕೊಡ್ಸಿದ್ದು?
ನಮ್ಮ ಅಜ್ಜಿ ಫ್ರೆಂಡ್ಸ್.
ಇನ್ನೂ 100 ಕಿಲೋಮೀಟ್ರ್ ಇದೆ ಫ್ರೆಂಡ್ಸ್ ಹೋಗೋದು ನಾವು. ಆದರೆ ಕತ್ಲಾಗೋಗುತ್ತೆ, ವಿಡಿಯೋ ಎಂಡ್ ಮಾಡೋಕ್ಕಾಗೋದಿಲ್ಲಲ್ಲ, ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, comment friends.
Bye bye.
Bye bye.
Bye bye.
Bye bye.
Bye. అప్పు నువ్వు చెప్పు, అప్పు నువ్వు.